ಕಾರ್ಕಳ ತಾಲೂಕಿನಲ್ಲಿ ಆಧುನಿಕ ವಸ್ತುಗಳಿಂದ ನಾವು ದುರ್ಬಲರಾಗುತ್ತಿದ್ದೇವೆ ಎಂದು ವಿದ್ವಾನ್ ಕೃಷ್ಣರಾಜ ಕುತ್ಪಾಡಿ ತಿಳಿಸಿದರು. ತಾಲೂಕು ಮುನಿಯಾಲಿನ ಗೋಧಾಮದಲ್ಲಿ ಭಾನುವಾರ ಗೋಕುಲಾನಂದ ವಿಹಾರ ಪ್ರಕೃತಿ ಮಾತೆಯ ಮಡಿಲಲ್ಲಿ ಒಂದು ಕ್ಷಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಈ ಪರಿಸರ ಎಲ್ಲವನ್ನೂ ಒಳಗೊಂಡಿರುವಂತಹದ್ದು. ಅಂದರೆ ಮರ, ಗಿಡ, ಹರಿಯುವ ನೀರು ಇವುಗಳ ಜೊತೆಗೆ ಚಿಕ್ಕ ಜೀವಿಗಳು ಪರಿಸರದ ಅಂಶಗಳಾಗಿವೆ. ಪ್ರಕೃತಿ ನಮ್ಮ ಭೋಗಕ್ಕಲ್ಲ, ನಮ್ಮ ಬದುಕಿಗೆ. ಗುಬ್ಬಚ್ಚಿ, ಚಿಟ್ಟೆ ಇವುಗಳ ಪರಾಗಸ್ಪರ್ಶದಿಂದಲೇ ಹೂವು, ಕಾಯಿ, ಹಣ್ಣು ನಮಗೆ ದೊರೆಯುತ್ತವೆ. ಹೀಗಾಗಿ ನಮ್ಮ ಆಹಾರ ಮೂಲವಾದ ಕೃಷಿಗೆ ಗೋವೇ ಆಧಾರ. ಗೋವು ಇಲ್ಲದ ಕೃಷಿ ಅಪೂರ್ಣ. ಗೋವು ಕೃಷಿಕನ ಮನೆಯ ಸದಸ್ಯ. ಗೋವಿದ್ದಲ್ಲಿ ಗೋವಿಂದ ಇರುತ್ತಾನೆ. ಪ್ರಕೃತಿ ಗೋವಿನ ರೂಪದಲ್ಲಿ ಸ್ಪಂದಿಸುತ್ತದೆ. ಮನೆ ಪ್ರವೇಶಕ್ಕೆ ಮೊದಲು ಗೋವನ್ನು ತಂದು ಪ್ರವೇಶ ಮಾಡಿಸುತ್ತಾರೆ. ಪ್ರಾಕೃತಿಕ ಅಪಾಯ ಮೊದಲು ತಿಳಿಯುವುದು ಗೋವಿಗೆ. ಪರಿಸರ ನಮ್ಮ ರಕ್ಷಣೆಗಾಗಿ ಜೀವಿಗಳ ರೂಪದಲ್ಲಿ ಕಾಯುತ್ತಿರುತ್ತವೆ. ನಮ್ಮನ್ನು ನಾವು ಪ್ರಕೃತಿಗೆ ಸಹಜವಾಗಿ ತೆರೆದುಕೊಂಡಷ್ಟು ನಾವು ಶ್ರೀಮಂತರೆನಿಸುತ್ತೇವೆ. ನಾವು ಪರಿಸರವನ್ನು ಪ್ರೀತಿಸಿದರೆ ಸಾಧ್ಯ ಎಂದು ತಿಳಿಸಿದರು.
ಮಾಡಲಾಗಿದೆ. ನಾಮಕರಣ ಮಾಡಬೇಕಾದವರು ಯಾರು? ನಾಮಕರಣ ಮಾಡಿದವರಿಗೆಲ್ಲ ಲೆಕ್ಕಾಚಾರ ಸರಿ ಇರಬೇಕು. ಅಕ್ಷರ, ವ್ಯವಹಾರ, ಚಿಂತನೆ, ಲೆಕ್ಕಾಚಾರ ಸರಿ ಇದ್ದವ್ರು ನಾಮಕರಣ ಮಾಡಬೇಕು. ಹಾಗಾಗಿ ನಮ್ಮ ಲೆಕ್ಕದ ಮಾಸ್ಟ್ರೇ ಅದಕ್ಕೆ ನಾಮಕರಣ ಮಾಡಿದರೆ ಸಂತೋಷ ಅಂತ ನಮಗನ್ನಿಸಿತ್ತು. ಅದರಿಂದ ಆಚೆಗೆ ಉಳಿದಂತೆ ನಾನು ಅವ್ರ ಬಗ್ಗೆ ಮತ್ತೆ ಮಾತಾಡುತ್ತೇನೆ. ಸುಧಾಕರ್ ಶೆಟ್ಟರು ಯಾಕೆ ನಾಮಕರಣ ಮಾಡಬೇಕು, ಯಾಕೆ ಗೋಪೂಜೆ ಮಾಡಬೇಕು ಅಂತ ನಮ್ಮನ್ನು ಕೇಳಿದ್ರೆ ನಮಗಿರುವ ಒಂದೇ ಮಾತು ಈ ಹೊತ್ತಿಗೆ ಹೇಳುವುದಾದ್ರೆ, ಸುಧಾಕರ ಶೆಟ್ಟರ ಜೊತೆಗಿನ ಮಾತುಕತೆ, ಅವರ ಸಹವಾಸ ಅಂದ್ರೆ ಅದು ನಮಗೆಲ್ಲ ಒಂದು ಸತ್ಸಂಗ ಇದ್ದ ಹಾಗೆ. ಆದ್ದರಿಂದ ಯಾರು ಸಹೃದಯರಿದ್ದಾರೆ ಅವರು ಸತ್ಕರ್ಮಗಳನ್ನ ಮಾಡಿದ್ರೆ ಸರ್ವಶಕ್ತ ಸದಾ ನಮ್ಮನ್ನು ಹರಸ್ತಾನೆ ಅನ್ನುವ ಬಲವಾದ ನಂಬುಗೆಯೊಂದಿಗೆ ನಾವು ಈ ಕಾರ್ಯಕ್ರಮದ ಕಡೆ ತೊಡಗಿದ್ದೇವೆ. ಇನ್ನು ಕರುಗಳಿಗೆ ಮಾಲಾರ್ಪಣೆ ಮಾಡಿ ಅರಶಿನ ಕುಂಕುಮ ಹಚ್ಚಿ ಆರತಿ ಬೆಳಗಿ ಸುಧಾಕರ್ ಶೆಟ್ಟರು ಆ ಕರುಗಳಿಗೆ ನಾಮಕರಣವನ್ನು ಮಾಡ್ತಾರೆ. ಹಿನ್ನೆಲೆಯಲ್ಲಿ ಕೊಳಲಿನಾದ ಕೇಳಿ ಬರುತ್ತದೆ. ಅವರು ಮಾಲೆ ಹಾಕುವಾಗ ನಮಗೆ ನಿಮ್ಗೆ ಬೇರೆ ಏನು ಕೆಲಸ, ಪ್ರೀತಿಯಿಂದ ಜೋರಾಗಿ ಚಪ್ಪಾಳೆ ತಟ್ಟದ ಸಂಭ್ರಮಿಸೋಣ ಅಂತ ಹೇಳ್ತಾ ಇದೀಗ ಗೋಪೂಜೆಗೆ ಮುಂದಾಗೋಣ.
ವೇಗ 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 ಅಂತಾಗಿ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತಲೂ ಗೊತ್ತಿಲ್ಲದೆ ಓಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ನಮ್ಮ ಪ್ರಾಚೀನರು ಹೇಳುವಂಥದ್ದೇನು ಅಂದ್ರೆ, ಯಾರಿಗೂ ಹಾನಿ ಮಾಡದೆ ಬದುಕುವುದೇ ಸರಿಯಾದ ಬದುಕು.
ಅಂದ್ರೆ ಇದನ್ನ ಚಿಂತನೆ ಮಾಡಿದ್ರೆ ಬಹಳ ನಾವು ಬದುಕ್ತಾ ಇರೋದು ಎಲ್ಲವೂ ತಪ್ಪೇ ಅಂತ ಅನಿಸ್ಬಿಡುತ್ತೆ ಒಂದ್ಸಲ ಅದನ್ನು ಯೋಚನೆ ಮಾಡಿದ್ರೆ. ಪ್ರಾಚೀನರ ಬದುಕು ನಿಮಗೆ ಗೊತ್ತಿದೆ. ಅವರು ಈ ತರ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೋ ಒಂದು ಮರದ ಮಾವಿನ ಎಲೆಯ ತುದಿಯನ್ನು ತಗೊಂಡ್ರು, ಕಚ್ಚಿದ್ರು, ಅದನ್ನು ಚೆನ್ನಾಗಿ ತಿಕ್ಕಿದ್ರು, ಅದರ ಮಧ್ಯದ ನಾರನ್ನ ನಾಲಿಗೆಗೆ ಹಾಕಿ ಉಜ್ಜಿದ್ರು, ಎಸ್ತರು, ಏನು ತೊಂದರೆ ಆಗ್ಲಿಲ್ಲ ನೆಲಕ್ಕೆ. ಆಮೇಲೆ ಸ ಆ ಕೆರೆಗೆ ಹೋದ್ರು, ಜಳಕ ಮಾಡಿದ್ರು, ಎದ್ದು ಬಂದ್ರು, ಏನು ಕೆರೆಗೆ ತೊಂದರೆ ಆಗ್ಲಿಲ್ಲ. ಅಂದ್ರೆ ಇದು ನಡೀತಾ ಇದ್ದದ್ದು ಸುಮಾರು ನಾನು ಹೇಳ್ತಾ ಇರೋದು ಐದು ಸಾವಿರ ಆರು ಸಾವಿರ ವರ್ಷದಿಂದ ಈಚೆಗೆ ತನಕವೂ ಹೀಗೆ ಬದುಕಿದ್ರು. ಒಂದು ದಿವಸವೂ ಯಾವ ನದಿಯೂ ಹಾಳಾಗ್ಲಿಲ್ಲ, ಯಾವ ಕೆರೆಯೂ ಹಾಳಾಗ್ಲಿಲ್ಲ, ಯಾವ ಮೋರಿಯೂ ಹುಟ್ಲಿಲ್ಲ. ಆದ್ರೆ ನಾವು ಯಾವಾಗ ನಮ್ಮ ಜೀವನದ ಶೈಲಿಯನ್ನು ಬದಲಿಸಿಕೊಂಡು ಸುಮಾರು ಒಂದು ನೂರು ವರ್ಷದ ಹಿಂದೆ ಒಂದು ಬ್ರಷ್ ಕೊಟ್ಟರು, ಅದಕ್ಕೊಂದು ಪೇಸ್ಟ್ ಕೊಟ್ಟರು ಅಂತ ಆದಾಗ ನಾವು ಹೇಳೋದುಂಟು, ದೊಡ್ಡ ದೊಡ್ಡ ಕಾರ್ಖಾನೆಗಳಿಂದಾಗಿ ತ್ಯಾಗವಾದ ಅಂದ್ರೆ ತ್ಯಾಜ್ಯ ವಸ್ತುಗಳಿಂದ ಆ ಪರಿಸರ ಮಾಲಿನ್ಯ ಆಗ್ತಾ ಇದೆ ಅಂತ. ಅದು ಒಂದು ಅಂಶದಲ್ಲಿ ಸತ್ಯ ಆದ್ರೂ ಅದಕ್ಕಿಂತ ದೊಡ್ಡ ಕೊಡುಗೆ ನಮ್ದಿದೆ. ನಮ್ದು ಅಂದ್ರೆ ನಾವೆಲ್ಲರದ್ದು. ನಾವು ನಿತ್ಯದಲ್ಲಿ ಉಪಯೋಗಿಸುವ ಪೇಸ್ಟ್ ಸೋಪುಗಳಿಂದ ಅಥವಾ ಪಾತ್ರೆ ತೊಳಿಲಿಕ್ಕೆ ಬಳಸುವ ಡಿಟರ್ಜೆಂಟ್ಗಳಿಂದ, ಬಟ್ಟೆ ಒಗಿಲಿಕ್ಕೆ ಉಪಯೋಗಿಸುವ ಡಿಟರ್ಜೆಂಟ್ಗಳಿಂದ ಆಗುವ ಹಾನಿ ನಮ್ಮ ಕಾರ್ಖಾನೆಗಳ ತ್ಯಾಜ್ಯದಿಂದಲೂ ಆಗಲ್ಲ. ಯಾಕಂದ್ರೆ ಯೋಚನೆ ಮಾಡಿ, ನಾವು ಎಷ್ಟು ಜನ ಇದ್ದೇವೆ, ನೀವು ನಿಮ್ಮ ಮನೆಯ ಪರಿಸರ ಇಲ್ಲಿಯವರಿಗೆ ಬಹಳ ಬೇಗ ಗೊತ್ತಾಗುತ್ತೆ. ನಾನು ಹೇಳೋದಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಬೆಂಗಳೂರಲ್ಲಿ ನಾನು ಎಲ್ಲ ಬಿಡಿಸಿ ಹೇಳಬೇಕು, ಇಲ್ಲಿಯವರಿಗೆ ಕೂಡಲೇ ಗೊತ್ತಾಗುತ್ತೆ. ನಮ್ಮಲ್ಲಿ ಏನಿತ್ತು, ಮನೆಯಲ್ಲಿ ಬೆಳಿಗ್ಗೆ ನಾವು ಕೈಕಾಲು ತೊಳೆದು ಹಾ ಬಚ್ಚಿಲನ ನೀರು ಅಲ್ಲೇ ಒಂದು ಬಾಳೆಯ ಗಿಡಕ್ಕೆ ಜಾಗ ಆಗ್ತಿತ್ತು. ಅದು ಸೋಸಿ ಭೂಮಿ ಆಳಕ್ಕೆ ಆಳಕ್ಕೋಗಿ ಅದೇ ನೀರು ನಾಳೆ ನಮ್ಮ ಪಕ್ಕದ ಬಾವಿಗೆ ಒಳ್ಳೆ ನೀರಾಗಿ ಬರ್ತಿತ್ತು. ಆದ್ರೆ ಇವತ್ತು ನಮ್ಮ ಒಂದು ಜಾಗದಲ್ಲಿ ಇಪ್ಪತ್ತೈದು ಫ್ಲೋರ್ ಕಟ್ಟಿದ ಮೇಲೆ ಅಷ್ಟು ಜಾಗಕ್ಕೆ ಬೇಕಿರುವ ನೀರು, ಅಷ್ಟು ಜಾಗದ ಕೊಳೆ ಒಟ್ಟಿಗೆ ಆ ಭೂಮಿ ತನ್ನೊಳಗೆ ಎಳ್ಕೊಳ್ಳೋದು ಎಲ್ಲಿಗೆ? ತಕ್ಷಣವೇ ಅದು ಮೋರಿ ಆಯ್ತು. ಮೋರಿ ಆದ್ಮೇಲೆ ಅದನ್ನೆಲ್ಲೋ ಬಿಡ್ಬೇಕಲ್ಲ, ಒಂದು ತೊರೆ ಸಿಕ್ಕಿತು, ತೊರೆಗೆ ಬಿಟ್ರು. ಆ ತೊರೆ ಹರಿದು ಹೋದದ್ದು ನದಿಗೆ, ಅದನ್ನ ನದಿ ಸೇರಿತು. ಬೆಂಗಳೂರಿನಲ್ಲಿ ಒಂದು ಮೂವತ್ತು ವರ್ಷದ ಹಿಂದೆ ಅತ್ಯಂತ ಎಲ್ಲರಿಂದಲೂ ಕೂಡ ಯಾವ ಕಾಲಕ್ಕೆ ಬೇಕಾದರೂ ಮಿಂದು ಬರಬಹುದಾಗಿದ್ದಂತಹ ವೃಷಭಾವತಿ ಇವತ್ತು ಅದು ಮೋರಿ ಅಂತ ಹೇಳಲಿಕ್ಕಲ್ಲ, ಅದ್ರ ಹತ್ರ ಹೋದ್ರೆ ರೋಗ ಬರುತ್ತೆ, ಅಂಥ ಒಂದು ದುಸ್ಥಿತಿಗೆ ಈಡಾಗಿದೆ. ಇದು ಅದು ಒಂದರ ಕಥೆ ಅಲ್ಲ, ಎಲ್ಲ ನದಿಗಳ ಕಥೆಯೂ ಹೀಗೆ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಬದುಕಿನ ಶೈಲಿಯನ್ನು ನಾವು, ಅಲ್ಲ ಈಗ ನೀವು ಇಷ್ಟು ಪಕ್ಕ ಹೇಳಿದ್ರೆ ಎಲ್ಲ ಬಿಡಿಸ್ಕೊಳ್ಳಿಕ್ಕಾಗತ್ತಾ? ಪೇಟೆಯವರಿಗೆ ಆಗದೇ ಇದ್ರು ನಮ್ಗಂತೂ ಮಾಡ್ಕೊಳ್ಳಿಕ್ಕಾಗತ್ತೆ. ನಾವು ಖಂಡಿತ ನಾವು ಬಳಸುವ ಈ ಪದಾರ್ಥಗಳನ್ನ ನಿಧಾನಕ್ಕೆ ಒಂದೇ ಸರ್ತಿ ಎಲ್ಲ ಬಿಟ್ಬಿಡಿ ಅಂತ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ನಮ್ಗೆ ಅದೊಂದು ನಂಬಿಕೆ ಬಂದ್ಬಿಟ್ಟಿದೆ, ಏನಂದ್ರೆ ಹಲ್ಲು ಬೆಳ್ಳಗಿರ್ಬೇಕು ಅಂತ. ಹಲ್ಲು ಬೆಳ್ಳಗಿರ್ಬೇಕು ಅನ್ನೋದು ಒಳ್ಳೇದೇ, ಗಟ್ಟಿಗಿರ್ಬೇಕು ಅನ್ನೋದು ಯೋಚನೆ ಮಾಡಲ್ಲ ನಾವು. ಈ ಹಾ ಬಳಸುವ ಬ್ರಷ್ನಿಂದ ನಮ್ಮ ಒಸಡೆಲ್ಲ ಲೂಸ್ ಆಗುತ್ತೆ. ಲೂಸ್ ಆ ನೀವು ದಂತವೈದ್ಯರ ಹತ್ರ ಕರೆಕ್ಟ್ ಆಗಿ ಕೇಳಿದ್ರೆ ಹೇಳ್ತಾರೆ, ಎಲ್ಲ ಚಿಕಿತ್ಸೆ ಮಾಡಿದವರು ಅವ್ರು ಹೇಳ್ತಾರೆ, ಒಂದ್ ಯಾವ್ದೋ ಡ್ರಾಪ್ ಕೊಟ್ಟು ಇದನ್ನು ಸುಮ್ಮನೆ ಬೆರಳಲ್ಲಿ ಹಾಕಿ ಉಜ್ಜಿ ಅಂತ. ನಾವು ಮನೆಯಲ್ಲಿ ಪ್ರತಿ ದಿವಸ ಬೆರಳು ಹಾಕಿ ಉಜ್ಜುತ್ತಾ ಇದ್ವಿ, ಇದ್ದಿಲೋ ಅಥವಾ ಇನ್ಯಾವುದೋ ಒಂದು ಪದಾರ್ಥವನ್ನು ಹಾಕಿ ಉಜ್ಜುತ್ತಾ ಇದ್ವಿ. ನಮ್ಗೆ ಬ್ರಷ್ ಕೊಟ್ಟು ಬೆರಳು ಉಜ್ಜುದನ್ನು ಮರೆಸಿದ್ರು. ಈಗ ನೋಡಿ, ಅವತ್ತಿಗಿಂತ ಎಷ್ಟು ಹೆಚ್ಚು ಸೊಫಿಸ್ಟಿಕೇಟೆಡ್ ಆದ ಒಳ್ಳೆಯ ಪೇಸ್ಟ್ಗಳಿವೆ, ಬ್ರಷ್ಗಳಿವೆ. ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ನೆರೆದಿರುವ ಎಲ್ಲ ಸಚ್ಚಿಂತಕರಿಗೂ ಹೃತ್ಪೂರ್ವಕವಾದ ಅಭಿಮಾನದ ವಂದನೆಗಳು. ಗೋಧಾಮ ಅನ್ನುವ ಹೆಸರೇ ಬಹಳ ವಿಶಿಷ್ಟವಾದ ಸಂಗತಿಗಳನ್ನೆಲ್ಲ ನೆನಪಿಗೆ ತರುತ್ತೆ. ಆ ಶಬ್ದವೇ ಸೀದಾ ಕೃಷ್ಣನಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ. ಈ ಪರಿಸರವು ಹೆಚ್ಚು ಕಮ್ಮಿ ಹಾಗೇ ಇದೆ. ಒಂದು ಕಾಲ್ನಡಿಗೆಯ ಓಡಾಟಕ್ಕೆ ಕಣ್ಣಿಗೆ ಬಹಳ ಹಸಿವನ್ನು ತಣಿಸುವ ಆಹಾರ ಈ ಪರಿಸರದಲ್ಲಿದೆ. ಅವ್ರು ಹೇಳಿದರು, ಇಲ್ಲಿ ಓಡಾಡಿ ಸಾಕು ಅಂತ. ನಮಗದೇ ಕಷ್ಟ ಆಗಿದೆ. ದಿನ ಅರ್ಧ ಗಂಟೆ ಓಡಾಡಿ ನೀರು ಕುಡೀರಿ, ನಿಮಗೆ ಎಲ್ಲ ರೋಗಗಳು ಪರಿಹಾರ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ಏನಾದರೂ ಮಾತ್ರ ಇದ್ರೆ ಹೇಳಿ, ಓಡಾಡೋದು ಹೇಳ್ಬೇಡಿ ಅಂತ.
ಅವರನ್ನು ಕರೆದಿದ್ದೀರಲ್ಲ, ಅಷ್ಟು ಸಣ್ಣ ಹುಡುಗ ಒಂದಷ್ಟು ವಿಷಯ ಮಾತಾಡುವಾಗ ನಾನಂತೂ ಒಂದು ಶಬ್ದವನ್ನು ಬಿಡದೆ ಎಷ್ಟು ನೆನಪಿದೆ ಅಂತ ನನ್ಗೆ ಗೊತ್ತಿಲ್ಲ. ಆದರೆ ಎಲ್ಲ ಒಂದು ಕಡೆ ನಮಗೆಲ್ಲ ಮ್ಯೂಸಿಕ್ ಗೊತ್ತಾಗುದಿಲ್ಲ, ಆದರೆ ಇದು ಚಂದ ಇದೆ ಅಂತ ಹೇಳ್ಬೋದು ನಾವು. ಕೆಲವು ಭಾಷೆ ನಮಗೆ ಗೊತ್ತಿಲ್ಲ ಇದ್ರು ಅವ್ರು ಮಾತಾಡುವಾಗ ಬಹಳ ಚಂದ ಮಾತಾಡ್ತಾರೆ ಮಾರ್ರೆ ಅಂತ ಹೇಳ್ಬೋದು. ನಮಗೆ ಅದರ ಬಗ್ಗೆ ಅಷ್ಟು ಸೌಂಡ್ ಆಗಿ ನಾಲೆಜ್ ಇಲ್ಲದಿದ್ರು. ಆದ್ರಿಂದ ಇವತ್ತು ಕರೆದಂತ ಅತಿಥಿ ಏನಿದ್ದಾರೆ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು. ಬಹುಶಃ ಕೆಲವೆಲ್ಲ ಅವರ ಮಾತುಗಳು ನಾವು ನಮ್ಮ ಜೀವನದಲ್ಲಿ ನಡೆದುಕೊಂಡು ಬಂದ ಹಾಗೆ ಇತ್ತು. ಆ ಕೆಲವು ಜಾಗಗಳನ್ನೆಲ್ಲ ಹೇಳುವಾಗ ಅಷ್ಟು ಚೆನ್ನಾಗಿತ್ತು. ಜೊತೆಗೆ ರಾಮಕೃಷ್ಣ ಆಚಾರ್ ಬಹಳ ಒಳ್ಳೆಯ ಅಂಕಿಅಂಶಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಎಷ್ಟು ನೆನಪಿದೆ ನಮಗೆ ಗೊತ್ತಿಲ್ಲ. ಉರುಗುವೆ ಬಗ್ಗೆ ಕೊಟ್ಟರು, ಎಲ್ಲವನ್ನು ಕೊಟ್ಟರು. ಇದೆಲ್ಲ ಸಾಮಾನ್ಯವಾಗಿ ಮಾಡುವಂಥದ್ದಲ್ಲ. ನನಗೆ ಪ್ರತಿಯೊಂದು ಕ್ಷಣದಲ್ಲಿಯೂ ಇಲ್ಲಿ ನಡ್ಕೊಂಡು ಹೋಗುವಾಗ ನನ್ನ ಅಮ್ಮನ ನೆನಪಾಗ್ತಿತ್ತು, ತಂದೆಯ ನೆನಪಾಗ್ತಿತ್ತು. ನಮ್ಮ ತಂದೆ ತಾಯಿ ಇಬ್ಬರು ಕೃಷಿ ಮಾಡುವವರು, ಹೆಚ್ಚು ಕಲ್ತವರೇನಲ್ಲ. ನನ್ನ ಪಪ್ಪ ತೊಂಬತ್ತಾರು ವರ್ಷ ಬದುಕಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ದಿವಸವೂ ಎರಡ್ ಸಾವಿರದ ಹದಿನಾರರ ತನಕ ತೊಂಬತ್ತಾರು ವರ್ಷ ಆಗುವಾಗ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿಲ್ಲ. ಯಾವುದೇ ಕಾಯಿಲೆ ಇರಲಿಲ್ಲ ಅವರಿಗೆ. ನಿಮ್ಮ ಹತ್ರ ಹಂಚಿಕೊಳ್ಳುವುದಾದ್ರೆ ಎಷ್ಟು ಖುಷಿ ಅಂತ ಹೇಳಿದ್ರೆ, ಒಮ್ಮೆ ಕಣ್ಣಿನ ಕ್ಯಾಟ್ರಾಕ್ಟ್ ಆಪರೇಷನ್ಗೆ ನಾನು ಪ್ರಸಾದ್ ನೇತ್ರಾಲಯಕ್ಕೆ ಕರ್ಕೊಂಡೋಯ್ತು. ಅದು ನನಗೆ ಹೇಳಲಿಲ್ಲ, ಬದಿಯ ಒಂದು ಫ್ರೆಂಡ್ಸ್ ಹತ್ರ ಹೇಳಿ ಅವರೇ ಹೋಗಿದ್ದಾರೆ, ನಿನ್ಗೆ ಯಾಕೆ ತೊಂದರೆ ಅಂತ. ಮತ್ತೆ ನಾನು ಅಲ್ಲಿ ಹೋದಾಗ ಆ ಆಪರೇಷನ್ ದಿವಸ ನೀವು ನೋಡ್ಬೇಕಿತ್ತು ಅವರನ್ನು. ಅಲ್ಲಿ ಆ ನರ್ಸ್ ಒಬ್ರು.
ಇವತ್ತು ನನ್ನ ಒಂದು ಸಣ್ಣ ಒಂದು ವಿನಂತಿ ಮೇಲೆ ನೀವೆಲ್ಲ ನಮ್ಮೊಟ್ಟಿಗೆ ಇದ್ದೀರಿ. ಬಹಳ ಒಂದು ಸಂತೋಷ ಸಂತೋಷದ ವಿಷಯ. ಯಾಕಂದರೆ ಈ ಸಣ್ಣ ಹಳ್ಳಿಗೆ ನೀವೆಲ್ಲ ತುಂಬ ಬ್ಯುಸಿ ಇರುವಂಥ ನಮ್ಮ ಸುಧಾಕರ್ ಶೆಟ್ಟರ್ ಅಂತವರು ಎಲ್ಲ ಒಂದು ಅತಿ ಒತ್ತಡದಲ್ಲಿ ಮತ್ತು ತುಂಬ ನೀವು ಇದರಲ್ಲಿರುವವರು ನಮ್ಮೊಟ್ಟಿಗೆ ಇವತ್ತಿರುವುದು ದೊಡ್ಡ ಒಂದು ಸಂತೋಷ. ನಾನು ಕೂಡ ಒಂದು ಕೈಗಾರಿಕಾ ಉದ್ಯಮಿಯಾಗಿ ಹಲವಾರು ದೇಶಗಳನ್ನು ಸಂಚರಿಸ್ತಾ ಆಹಾರ ಧಾನ್ಯಕ್ಕೆ ಸಂಬಂಧಪಟ್ಟಂಥ ಯಂತ್ರಗಳನ್ನು ಉತ್ಪಾದಿಸ್ತಾ ಮಾರುಕಟ್ಟೆ ಮಾಡ್ತಾ ಅಲ್ಲಿ ದೇಶದ ಕೆಲವು ಬೆಳವಣಿಗೆಗಳನ್ನು ಗಮನಿಸ್ತಾ ನಾವು ಒಂದೇನಾದರೂ ಒಂದು ಜನರಿಗೆ ಒಂದು ಮೆಸೇಜ್ ಕೊಡುವ ಅಂತ ಕಳೆದ ಮೂರು ವರ್ಷಗಳಿಂದ ನಾನು ಪ್ರಯತ್ನಿಸ್ತಾ ಬಂದೆ. ಇದು ನಮ್ಮ ಫ್ಯಾಕ್ಟ್ರಿಯಲ್ಲಿ ಒಂದು ಮೆಷಿನ್ ನಾವು ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಪ್ಲಾಂಟನ್ನು ಒಂದು ವಾರದಲ್ಲಿ ಮಾಡಿಬಿಡ್ತೀವಿ ನಾವು. ಇಲ್ಲಿ ಆ ಸೀಸನ್ ಕಾಯಬೇಕು, ಆ ಒಂದು ಇದನ್ನೆಲ್ಲ ಮಾಡಿ ಒಂದು ಮೂರು ವರ್ಷ ಇದರಲ್ಲಿ ಒಂದು ತೊಡಗಿಸ್ಕೊಂಡ ಮೇಲೆ ಒಂದು ಏನೋ ಒಂದು ಸಣ್ಣ ಬದಲಾವಣೆ ಮಾಡಲಿಕ್ಕಾಗಿದೆ. ಈ ಬದಲಾವಣೆ ನಿಮ್ಮ ಮುಂದೆ ಇಡುವಂತ. ಇನ್ನೊಂದು, ಇವತ್ತು ನಾವು ಭಾಳ ಸೆಕೆ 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 ಹೇಳ್ತಾ ಇದ್ದೀವಿ. ಇನ್ನೊಂದು ಸರಿ ಸೈಕ್ಲಾನ್ ಸೈಕ್ಲಾನ್ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಸೈಂಟಿಸ್ಟ್ಗಳು ಒಂದೊಂದು ಹೊಸ ಹೊಸ ಹೆಸರು ಕೊಟ್ಟು ಸೈಕ್ಲಾನ್ ಬರ್ತಾ ಇದೆ ಹೇಳ್ತಾರೆ. ಇದು ಯಾಕೆ ಅಂದರೆ ಏನು ವಿಷಯ ಇಲ್ಲ, ಅಂದರೆ ಮರ ಕಡಿದಿದ್ದು ಅಷ್ಟೇ, ಕಾಂಕ್ರೀಟ್ ಕಾಡು ಮಾಡಿದ್ವಿ ಅಷ್ಟೇ, ಟಾರ್ ಹಾಕಿದ್ದೀವಿ ಅಷ್ಟೇ. ಈ ಬದಲಾವಣೆ ಇದನ್ನು ತಂದಿದೆ. ನಾನು ಸಣ್ಣ ಕೆಲವು ನಾನು ಕೆಲವು ದೇಶಕ್ಕೆ ನಾನು ಒಂದು ಮೂವತ್ತು ಮೂವತ್ತೈದು ದೇಶಗಳನ್ನು ನಾನು ಸಂದರ್ಶಿಸಿದಾಗ ಹತ್ತು ಹದಿನೆಂಟು ಕಂಟ್ರಿಗೆ ನಾನು ಯಂತ್ರಗಳು ಒದಗಿಸ್ತಿದ್ದಾಗ ಅಲ್ಲಿ ಕಂಡುಕೊಂಡ ಸತ್ಯಗಳು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು, ನಾವು ನಮ್ಮ ದೇಶದಲ್ಲಿ ಏನಂದರೆ ಪುರಾತನ ಕಾಲದಿಂದಲೂ ಆಧ್ಯಾತ್ಮಿಕ ದೇವರ ಬಗ್ಗೆ ಮತ್ತು ನಮ್ಮ ಅಲ್ಲಲ್ಲಿ ಪರಿಸರದ ಬಗ್ಗೆ, ಕಲ್ಚರ್ ಬಗ್ಗೆ ನಾವು ಬಹಳಷ್ಟು ಒತ್ತು ಕೊಡ್ತಾ ಬಂತು. ನಾನು ಗಮನಿಸ್ತಾ ಇದ್ದೇನೆ, ಇವತ್ತು ಒಂದು ಬ್ರಹ್ಮಕಲಶಗಳು ಬಹಳಷ್ಟು ಆಗ್ತಾ ಇದೆ, ಕೋಲ ಕೋಲ ಕಂಬಳಗಳು ಬಹಳಷ್ಟು ದೊಡ್ಡ ವಿಜೃಂಭಣೆ ಆಗ್ತಾ ಇದೆ. ಇದರಲ್ಲಿ ಹಿಂದೆ ನಾವು ಹೋಗಿದ್ದೀವಿ, ಇದಕ್ಕಿಂತ ಅಮೂಲ್ಯವಾದಂಥ ಒಂದು ಇನ್ನೊಂದು ಫೀಲ್ಡ್ ಉಂಟಂದ್ರೆ ನಮ್ಗೆ ಗೊತ್ತೇ ಇಲ್ಲ, ಮರ್ತೇ ಬಿಟ್ಟಿದ್ದೀವಿ. ಅದೇನಂತ ಹೇಳಿದ್ರೆ ಈ ನೇಚರ್. ನನ್ನ ಸಣ್ಣ ಒಂದು ಉದಾಹರಣೆ ಅಂದರೆ, ಲಾಸ್ಟ್ ಕೊರೋನಾ ಬಂದಾಗ ಕಲ್ಕತ್ತಾದ ಅಗರ್ಭ ಶ್ರೀಮಂತ ಒಬ್ಬ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾನೆ, ಅವನು I C U ಹಾಕ್ತಾರೆ, ಅವನಿಗೆ ವೆಂಟಿಲೇಷನ್ ಹಾಕ್ತಾರೆ, ಹೊರಗೆ ಬರುವಾಗ ಬಿಲ್ ಬರ್ತದೆ, ಒಂದು ಇಪ್ಪತ್ತು ಮೂವತ್ತು ಲಕ್ಷ ಬಿಲ್ ಬರ್ತದೆ. ಅವ ಕೂಗ್ತಾನೆ, ಓ ಅಂತ. ಅಗರ್ಭ ಶ್ರೀಮಂತ, ಅವನು ಕೂಗು ನೆಸಿಟಿ ಇಲ್ಲ. ಎಲ್ಲರೂ ಆಶ್ಚರ್ಯ, ಯಾಕೆ ಅವನಿಗೆ ಕೂಗ್ತಾ ಇದೆಯಾ, ದುಡ್ಡಿಲ್ವಾ ಅಂತ. ಅವನು ದುಡ್ಡಿನ ರಾಶಿಯಲ್ಲೇ ಇದ್ದಾನೆ. ಅವನಿಗೆ ಒಂದು ಕೋಟಿ, ಬಿಲಿಯನ್ಸ್, ಮಿಲಿಯನ್, ಬಿಲಿಯನ್ ಎಲ್ಲ ಒಂದು ವಿಷಯವಲ್ಲ. ಅವನು ಏನು ಹೇಳ್ತಾನೆ ಅಂದರೆ, ನಾನು ಒಂದು ತ್ರೀ ಡೇಸ್ ನಾನು I C ಯುಲಿ ಇದ್ದು ತಗೊಂಡು ಆಕ್ಸಿಜನ್ಗೆ ಎಂಟು ಲಕ್ಷ ಬಿಲ್ ಬಂದಿದೆ, ನಾನು ದೇವ್ರು ಕೊಟ್ಟ ಈ ಆಕ್ಸಿಜನ್ ನಾನು ಮರ್ತೇ ಬಿಟ್ಟಿದ್ನಲ್ಲ ಅಂತ. ನಾವು ಇವತ್ತು ಯಾವುದರ ಹಿಂದೆ ಹೋಗ್ತಾ ಇದ್ದೀವಿ ಅಂದರೆ, ಬರೀ ಯಾವುದೋ ಒಂದು ಇದರಿಂದ ನಾವು ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ. ಯಾಕೆ ಓಡ್ತೀವಿ ನಮಗೆ ಗೊತ್ತಿಲ್ಲ. ಯಾವುದು ಅದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು ಅದು ಮಾಡ್ಕೊಳ್ತಾ ಇಲ್ಲ. ಅಲ್ಲಿ ನಾನು ಹತ್ತು ಸಾವಿರ ಜನಸಂಖ್ಯೆ ಇರುವವರು ನಮ್ಮ ನಲವತ್ತು ವರ್ಷದಿಂದ ನಮ್ಮ ದೇಶದ ದನವನ್ನು ತಗೊಂಡು ಹೋಗಿ ಅಲ್ಲಿ ಬ್ರೀಡ್ ಡೆವಲಪ್ ಮಾಡಿ ಪ್ರತಿಯೊಬ್ಬನು ಐದು ದನವನ್ನು ಸಾಕ್ತಾ ಇದ್ದಾನೆ. ಅವರು ಒಂದು ಕೋಟಿ ಜನಕ್ಕೆ ಐದು ಕೋಟಿ ದನಗಳಿದೆ. ಅಲ್ಲಿ ಏನಂತ ಹೇಳಿದ್ರೆ ಅವರು ಹೇಗಿದೆ ಅಂದರೆ, ದನಕ್ಕೆಲ್ಲಾದರೂ ಅನ್ಯಾಯ ಮಾಡಿದ್ರೆ, ಅದನ್ನು ಮರ್ಡರ್ ಮಾಡಿದ್ರೆ ಅವನಿಗೆ ಜೀವಾವಧಿ ಶಿಕ್ಷೆ ಕೂಡ ಇದೆ. ಸೆಕೆಂಡ್ ಏನಂತ ಹೇಳಿದ್ರೆ, ಅವರು ಐದು ಒಂದು ಕೋಟಿ ಜನ ಅವರ ದೇಶದಲ್ಲಿ ಉತ್ಪತ್ತಿ ಮಾಡೋದು ಆರ್ಗ್ಯಾನಿಕ್ ಇದರಲ್ಲಿ ಸುಮಾರು ಹತ್ತರಿಂದ ಹದಿನೈದು ಕೋಟಿ ಜನರ ಆಹಾರವನ್ನು ಉತ್ಪಾದನೆ ಮಾಡ್ತಾರೆ. ಆ ದೇಶ ಎಷ್ಟು ಸಮೃದ್ಧಿ ಹೇಳಿದ್ರೆ, ಇವತ್ತು ಪೆಟ್ರೋಲಿಯಮ್ಮು ತೆಗೆದು ಮಾರಾಟ ಮಾಡೋ ದೇಶಕ್ಕಿಂತ ಅದು ಅವರ G D P eleven point seven percent.
ಪೂರಕವಾಗಿ ಒಂದು ಮಾತನ್ನು ಹೇಳಬೇಕು. ದೇವರ ಹೆಸರಿಟ್ಟು ಕರೆದು ಅದು ಇದು ಅಂತ ಹೇಳಬಾರದು ಅಂತ ಹೇಳಿ ಕುಟುಂಬ ಸದಸ್ಯನಾಗಿ ನೋಡ್ತಾ ಇದ್ರು ಅಂತ. ಇವತ್ತು ಎರಡು ಕರುಗಳಿಗೆ ಇಲ್ಲಿ ವಿಷ್ಣು ಮತ್ತೆ ಲಕ್ಷ್ಮಿ ಅಂತ ಹೆಸರಿಟ್ಟು ನಾಮಕರಣ ಮಾಡಿದ್ದಾರೆ ನಮ್ಮ ಸುಧಾಕರ ಶೆಟ್ಟರು. ಬಂಧುಗಳೇ, ಮತ್ತೆ ತಮ್ಮಲ್ಲಿ ಹೇಳ್ತೇನೆ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ನೀವು ನೋಡುವುದಾದ್ರೆ ಅದರಲ್ಲಿ ಕೃಷ್ಣರಾಜರ ಹೆಸರು ಹಾಕಿ ಹುಡುಕಿ ಇಂಥ ಸಾವಿರ ಸಂಗತಿಗಳನ್ನು ಅವರು ಹೇಳಿದ್ದಾರೆ. ಖಂಡಿತ ಅದರಿಂದ ನಮ್ಗೆ ಒಳಿತಾಗುತ್ತದೆ. ಅವರು ಇವತ್ತು ಮತ್ತೆ ದೂರದ ಬೆಂಗಳೂರಿಗೆ ಹೊರಟು ನಿಂತವರಾದ್ದರಿಂದ ಬೇರೆ ಹೆಚ್ಚು ಮಾತುಗಳನ್ನಾಡದೆ ಬಹಳ ದೂರದಿಂದ ಇಲ್ಲಿವರೆಗೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಮೌಲ್ಯಯುತ ವಿಚಾರಗಳನ್ನು ನಮಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ಗೋಧಾಮದ ವತಿಯಿಂದ ತಮಗೆ ಹಾರ್ದಿಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.